ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎಲ್ಲಿಯ ಚಿತ್ರದುರ್ಗದ ರೇಣುಕಸ್ವಾಮಿ, ಎಲ್ಲಿಯ ಬೆಂಗಳೂರು RR ನಗರದಲ್ಲಿರುವಂಥ ದರ್ಶನ್ ರೀ, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಆದರೆ ಒಬ್ಬ ಮನುಷ್ಯನ ಕ್ರೌರ್ಯ ಆತನ ಬದುಕನ್ನು ಹೇಗೆ ನರಕ ಸದೃಶ ಮಾಡುತ್ತೆ ಅನ್ನೋದಕ್ಕೆ ಈ ದರ್ಶನ್ ಪ್ರಕರಣವೇ ಸಾಕ್ಷಿ. ನಿಮಗೆ ಬಹುಶಃ ಎಲ್ಲ TV ನೋಡಿದವ್ರಿಗೆ ಈ ಪ್ರಕರಣ ಗೊತ್ತಿರುತ್ತೆ, ಆದರೆ ನೋಡದೇ ಇರುವವರಿಗಾಗಿ ಇದರ ಸಂಕ್ಷಿಪ್ತವಾದಂಥ ಕಥಾನಕವನ್ನು ಹೇಳ್ಬಿಡ್ತೇನೆ, ನಡೆದಂಥ ಘಟನಾವಳಿಯನ್ನು ಹೇಳ್ಬಿಡ್ತೇನೆ. ರೇಣುಕಸ್ವಾಮಿ ಅನ್ನುವಂಥ ವ್ಯಕ್ತಿ ಚಿತ್ರದುರ್ಗದಲ್ಲಿ ಅಪೋಲೋ ಫಾರ್ಮಸಿ ಅನ್ನುವಂಥದ್ರಲ್ಲಿ ಒಬ್ಬ ಕೆಮಿಸ್ಟು. ಈತ ದರ್ಶನನ ಅಭಿಮಾನಿ. ದರ್ಶನ್ PavitraGouda ಜೊತೆ ಅನೈತಿಕವಾದ ಸಂಬಂಧ ಇಟ್ಕೊಂಡಿರೋದ್ರ ಬಗ್ಗೆ ಆತನಿಗೆ ಇನ್ನಿಲ್ಲದಂಥ ಕೋಪ. ಹೀಗಾಗಿ ನಿರಂತರವಾಗಿ PavitraGoudaಗೆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದಂಥ ವ್ಯಕ್ತಿ. PavitraGouda ತನ್ನ ಪ್ರಿಯಕರನಾದಂಥ ದರ್ಶನ್ಗೆ ಈ ರೀತಿ ನನಗೆ ಅವಾಚ್ಯವಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾನೆ, ಈತನಿಗೆ ಏನಾದರೂ ಒಂದು ಬುದ್ಧಿ ಕಲಿಸ್ರಿ ಅಂತಾರೆ. ದರ್ಶನ್ ಸುತ್ತ ಯಾವಾಗಲೂ ಒಂದು ಪಟಾಲಂ ಇರತ್ತೆ, ನೀವು ನೋಡಿರ್ಬೇಕು. ಮೈಸೂರಿನ ಸೋಷಿಯಲ್ಸಲ್ಲಿ ನಡೆದ ಗಲಾಟೆ ಇರಬಹುದು, ಅಥವಾ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಆಗಿರುವಂಥ ಅಪಘಾತ ಇರಬಹುದು. ಯಾವುದೇ ಸಂದರ್ಭದಲ್ಲಿ ನೋಡಿ ಒಂದಷ್ಟು ಜನ ಗುಂಪಿನ ಮಧ್ಯೆ ಈ ಮನುಷ್ಯ ಇರ್ತಾರೆ. ಈ ಸಲ ಕೂಡ ಈತ ಯಾವಾಗ ಇಂಥದೊಂದು ಘಟನೆ ನಡೆದೆ ಅಂತ ಗೊತ್ತಾಗತ್ತೆ, ತಕ್ಷಣ ಆತ ತನ್ನ ಪಟಾಲಂಗೆ ಹೇಳ್ತಾನೆ, ನೋಡಿ ಆತ ಎಲ್ಲಿದ್ದಾನೆ ಎತ್ತಕ್ಕೊಂಬನ್ನಿ ಅವನ ಅಂತಾರೆ. ಅವಾಗ ಇವರೊಂದು ಸ್ಕೆಚ್ ಮಾಡ್ತಾರೆ. ಏನು ಸ್ಕೆಚ್ ಮಾಡ್ತಾರೆ? ಆತನ ಸ್ನೇಹವನ್ನು ಬೆಳೆಸ್ತಾರೆ. ಒಂದು ಹುಡುಗಿಯ ಹೆಸರಿನಲ್ಲಿ ಆತನ ಜೊತೆ ಚಾಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ರೇಣುಕಸ್ವಾಮಿ ಜೊತೆ. ಆ ಹುಡುಗ ಬಲೆಗೆ ಬೀಳ್ತಾನೆ. ಬಲೆಗೆ ಬಿದ್ದವನು ಶುಕ್ರವಾರ ದಿವಸ ಅವನಿಗೆ ವೀಕ್ಲಿ ಆಫು ಅಪೋಲೋ ಫಾರ್ಮಸಿಯಲ್ಲಿ. ಆತ ಅಲ್ಲಿಂದ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಲ್ಲಿ ಕರ್ಕೊಂಬಂದು RR ನಗರದ ಹೊರಗಡೆ ಭಾಗದಲ್ಲಿರುವಂಥ ಒಂದು ಶೆಡ್ನಲ್ಲಿ ಆತನನ್ನು ಕೂಡ ಹಾಕ್ತಾರೆ. ಕೂಡ ಹಾಕಿ ಚೆನ್ನಾಗಿ ತದಕ್ತಾರೆ. ತದಕುವುದಷ್ಟೇ ಅಲ್ಲ, ಆ ದರ್ಶನನ್ನು ಮತ್ತು PavitraGoudaನ ಅಲ್ಲಿ ಕರೆಸ್ಕೋತಾರೆ. ದರ್ಶನ್ನ ಹಿಂಸ್ರ ಮನಸ್ಥಿತಿ ಬಹುಶಃ ತಮಗೆಲ್ಲ ಗೊತ್ತಿದೆ ಅಂತ ಪರಿಭಾವಿಸ್ತೀನಿ. ದರ್ಶನ್ ಸ್ವತಃ ತನ್ನ ಹೆಂಡತಿಯ ಮೇಲೆ ನಿರಂತರವಾದಂಥ ಕ್ರೌರ್ಯವನ್ನು ಮೆರೆದಿರುವಂಥ ವ್ಯಕ್ತಿ. ಅದಾದ್ಮೇಲೆ ಗಂಡ ಹೆಂಡತಿ ಕಾಂಪ್ರಮೈಸ್ ಮಾಡಿಕೊಂಡ್ರು, ಕೇಸ್ ಮುಚ್ಚಾಕಲಾಯಿತು, ಬೇರೆ ವಿಚಾರ. ಆದರೆ ಅವರ ಪತ್ನಿಯಾದಂಥ ವಿಜಯಲಕ್ಷ್ಮಿ ಈ ಹಿಂದೆ ಸ್ವತಃ ಪೊಲೀಸ್ ಸ್ಟೇಷನ್ ಹೋಗಿ ಆತನ ಮೇಲೆ ಕಂಪ್ಲೇಂಟ್ ಮಾಡಿದರು. ಅಂದರೆ ಈ ಮನುಷ್ಯ ಮೂಲತಃ ಹಿಂಸ್ರ ಮನಸ್ಥಿತಿಯ ಮನುಷ್ಯ. ಯಾವಾಗ ತನ್ನ ಪ್ರಿಯತಮಗೆ ಈ ರೀತಿ ಮೆಸೇಜ್ ಮಾಡೋದು ಗೊತ್ತಾಗುತ್ತೋ ಆತನ ಮೈ ಮೇಲೆ ಸಿಗರೇಟು ಇಟ್ಟುಕೊಂಡು ಆತನ ಮೈ ತುಂಬ ಗಾಯ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾನೆ. ಉರಿಯುವ ಸಿಗರೇಟ್ನಿಂದ ಹೊಡಿತಾನೆ, ಬಡಿತಾನೆ. ಸ್ವತಃ ಮರ್ಮಾಂಗಕ್ಕೆ ದರ್ಶನ್ನೇ ಒದ್ದ ಅನ್ನುವಂಥ ದಾಖಲಾತಿಗಳು ಈಗ ಲಭ್ಯ ಆಗ್ತಾ ಇದ್ದಾವೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಅದಾದಮೇಲೆ ದುರ್ದೈವಶಾತ್ ಪಾಪ ರೇಣುಕಸ್ವಾಮಿ ಅಸುನೀಗಿ ಬಿಡ್ತಾನೆ. ಇವರು ಹೊಡೆತ ನರಕ ಯಾತನೆ ತಡೆಯಲಾರದೆ ಬಿದ್ದಂಥ ಏಟಿನಿಂದ, ಮರ್ಮಾಂಗಕ್ಕೆ ಬಿದ್ದಂಥ ಹೊಡೆತದಿಂದ ಆತನ ಸಾವಾಗತ್ತೆ. ಸಾವಾದ್ಮೇಲೆ ಯಾವ ಆಟೋವನ್ನು ಈತನ ಮಿತ್ರ ದುಡ್ಡು ಕೊಟ್ಟಿಲ್ಲ ಅಂತ ಸೀಸ್ ಮಾಡಿ ಇಟ್ಕೊಂಡಿರ್ತಾನೋ ಅದೇ ಆಟೋದಲ್ಲಿ ಬಾಡಿಯನ್ನು ಸಾಗಿಸುವ ಕೆಲಸ ಆಗತ್ತೆ. ತಗೊಂಡು ಹೋಗಿ ಒಂದು ರಾಜಕಾಲುವೆ ಹತ್ರ ಬಿಸಾಕ್ಬಿಡ್ತಾರೆ. ಬಿಸಾಕಿದ ಮೇಲೆ ಮಳೆ ಬಂದಿದ್ರೆ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಿದ್ದ ರೇಣುಕಸ್ವಾಮಿ. ದೇವರು ದೊಡ್ಡವನು, ಈತನ ಬಾಡಿ ಸಿಕ್ಬಿಡುತ್ತೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ಗೆ. ಆತನ ಜೇಬಿನಲ್ಲಿ ಪರೀಕ್ಷೆ ಮಾಡ್ದ, ಪೊಲೀಸರು ಪರೀಕ್ಷೆ ಮಾಡ್ದ, ಆಧಾರ್ ಕಾರ್ಡ್ ಸಿಗತ್ತೆ. ನೋಡಿದರೆ ಈತ ಚಿತ್ರದುರ್ಗದ ನಿವಾಸಿ, ಈತನನ್ನು ಕರೆಸಿಕೊಳ್ಳಲಾಗಿತ್ತು. ಉಳಿದ ಮಾಹಿತಿಗಳೆಲ್ಲ ನಡೀತವೆ. ಅದಾದ ಮೇಲೆ ಒಬ್ಬೊಬ್ಬರನ್ನಾಗಿ ಎನ್ಕ್ವೈರಿ ಮಾಡಲಾಗಿ 12 ಜನ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. 12 ಜನ ಸೇರಿ ಒಬ್ಬ ಅಮಾಯಕನಿಗೆ ಆತ ಮಾಡಿದ ತಪ್ಪೇನು? ಮೆಸೇಜ್ ಮಾಡಿದ್ದು. ಮೆಸೇಜ್ ಮಾಡಿದರೆ ಏನು ಮಾಡಬೇಕು? ಅದನ್ನು ಗದರಿಸಿ ಹೆದರಿಸಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಾನೂನುಬದ್ಧವಾಗಿ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಮೆಸೇಜ್ ಮಾಡಿದ್ದು ಸರಿ ಅಂತ ನಾನಿಲ್ಲಿ ಸಮರ್ಥನೆ ಮಾಡ್ಕೋತಾ ಇಲ್ಲ. ಯಾವ ಪ್ರಮಾದಕ್ಕೆ ಯಾವ ಶಿಕ್ಷೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಜೀವನದಲ್ಲಿ. ಗುಬ್ಬೆ ಮೇಲೆ ಬ್ರಹ್ಮಾಸ್ತ್ರ ಅಂತಾರೆ. ಗುಬ್ಬಿಗೆ ಬ್ರಹ್ಮಾಸ್ತ್ರ ಬಿಡಬೇಕಾಗಿರೋ ಅಗತ್ಯ ಇರಲ್ಲ, ಸುಮ್ಮನೆ ಹಿಂಗೆ ಈಚೆಗೆ ಹೋಗ್ಬಿಡ್ತದೆ ಅಂತಾದ್ರೆ ಅದು. ಹಾಗೆ ಈತ ಮಾಡಿದ ತಪ್ಪಿಗೆ ಯಾವ್ದಾದ್ರು ಪೊಲೀಸ್ ಠಾಣೆಗೆ ದರ್ಶನ್ ಒಂದು ಫೋನ್ ಮಾಡಿ ನೋಡ್ರಿ, ಭಾಳ ಕಿರಿಕ್ ಮಾಡ್ತಾನಂತ ಚಿತ್ರದುರ್ಗದ ಪೊಲೀಸ್ ಸ್ಟೇಷನ್ ಹೇಳಿದ್ರೆ ಸಾಕಾಗಿತ್ತು. ಅಲ್ಲಿ ಪೊಲೀಸರು ಕರೆಸಿ ಆತನಿಗೆ ಹೆದರಿಸಿರೋರು, ಆತನ ಮೇಲೆ ಕೇಸ್ ಹಾಕಿರೋರು, ಮುಚ್ಚಳಕ್ಕೆ ಬರ್ಸ್ಕೊಂಡು ಕಳಿಸಿರೋರು. ಆದರೆ ಎತ್ತಕ್ಕೊಮ್ಮ ಅಂತ ಹೇಳ್ತಾನೆ ದರ್ಶನ್, ಎತ್ತಕ್ಕೊಮ್ಮ ಅಂತ ಹೇಳ್ತಾನೆ. ಅಷ್ಟಕ್ಕೆ ಬಿಡೋದಿಲ್ಲ, ಅವ್ನು ಎಲ್ಲಿದ್ದಾನೆ ಹೇಳು, ನಾನು ಬರ್ತೀನಿ ಅಂತ ಶೆಡ್ಡಿಗೆ ಬರ್ತಾನೆ. ಗೆಳೆಯನ ಕೆಂಪು ಕಾರ್ನಲ್ಲಿ ಬರ್ತಾನೆ, ಬಂದು ಎರ್ರ ಬೆರಿ ಒದಿತಾನೆ, ತದಕ್ತಾನೆ, ಸಿಗರೆಟ್ನಿಂದ ಸುಡುತ್ತಾನೆ. ಇಷ್ಟೆಲ್ಲ ಮಾಡಿದ ಮನುಷ್ಯನಿಗೆ ಪಾಪ ಪ್ರಜ್ಞೆ ಇರಬೇಕು, ಪಶ್ಚಾತ್ತಾಪ ಆಗಬೇಕು, ಪ್ರಾಯಶ್ಚಿತ್ತ ಆಗಬೇಕು, ಏನೂ ಆಗೋದಿಲ್ಲ. ಅಲ್ಲಿಂದ ಮೈಸೂರಿಗೆ ಬಂದ್ಬಿಡ್ತಾನೆ. ಬಂದು ಡೆವಿಲ್ ಅನ್ನುವಂಥ ಶೂಟಿಂಗ್ನಲ್ಲಿ ಪಾಲ್ಗೊಳ್ತಾನೆ. ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತಾನೆ, ಕುವೆಂಪು ನಗರದಲ್ಲಿರುವಂಥ ಗೋಲ್ಡ್ ಜಿಮ್ಗೆ ಹೋಗ್ತಾನೆ, ಆರಾಮಾಗಿ ಜಿಮ್ ಮಾಡ್ಕೊಂಡಿರ್ತಾನೆ. ಅಂದರೆ ಇವ್ರಿಗೆಲ್ಲ ಮನುಷ್ಯತ್ವ ಅನ್ನೋದೇನಿರೋದಿಲ್ವಾ? ಮಾನವೀಯತೆ ಅನ್ನೋದೇ ಇರೋದಿಲ್ವಾ? ಜೀವನದಲ್ಲಿ ನಾನು ಸ್ಟಾರ್ ಅಂದ್ಬಿಟ್ರೆ ಏನು ಮಾಡಿದ್ರು ನಡೆದು ಹೋಗುತ್ತೆ ಅನ್ನುವಂಥ ಮನಸ್ಥಿತಿಯಲ್ಲಿ ಏನಾದರೂ ಇರ್ತಾರ ಇವರು? ಅಥವಾ ಇದನ್ನು ಮುಚ್ಚಾಕ್ಬಿಡ್ಬೋದು, ನನಗೆ ದೊಡ್ಡ ಹೆಸರಿದೆ ಅಂತ ಏನಾದರೂ ಇರುತ್ತಾ? ನನಗೆ ಅರ್ಥಲಾಗಲಾರದ ವಿಚಾರ ಇದೆ. ಏನಂದರೆ, ಒಬ್ಬ ನಟನಾದವನನ್ನ ಜನ ಅನುಕರಿಸ್ತಾ ಇರ್ತಾರೆ. ಅದರಲ್ಲೂ ದರ್ಶನ್ ಭಾಳ ದೊಡ್ಡ ನಟ ಅಂತ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿ. ಈತನಿಗೆ ಲಕ್ಷಾಂತರ ಜನ ಫ್ಯಾನ್ಗಳಿದ್ದಾರೆ. ಅವರು ಈತನನ್ನು ಅನುಕರಿಸ್ತಾರೆ. ಈತ ಹೆಂಡತಿ ಹೊಡೆದ್ರೆ ಅವರು ಹೆಂಡತಿ ಹೊಡಿತಾರೆ. ನಮ್ಮ ಡಿ ಬಾಸೆ ಹೊಡೆದಿದ್ದಾರೆ, ನಾನು ಯಾವ ಲೆಕ್ಕ, ನಾನು ಹೊಡಿತೀನಿ ಅಂತ. ನಮ್ಮ ಡಿ ಬಾಸು ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಇವು ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಈತ ಸತ್ಯನಾರಾಯಣ ಪೂಜೆ ಮಾಡಲ್ಲ, ಈತ ತದಕ್ತಾನೆ. ಈತ ಹೆಂಡತಿಗೆ ಹೊಡಿತಾನೆ, ಪೊಲೀಸ್ ಸ್ಟೇಷನ್ ಹೋಗ್ತಾನೆ, ಕಾಂಪ್ರಮೈಸ್ ಮಾಡಿಸ್ಕೊತಾನೆ, ಮತ್ತೆ ಮನೆಗೆ ಬರ್ತಾನೆ. ಹೆಂಡತಿಗೆ ಫೋಬಿಯಾ ಆಗೋ ಹಾಗೆ ಮಾಡ್ತಾನೆ. ಹೆಂಡತಿ ಎಲ್ಲಿ ಗಂಡ ಮನೆಗೆ ಬರ್ತಾನೋ ಅಂತ ನಡುಗುವಂಥ ಸ್ಥಿತಿಗೆ ತಂದಿಡ್ತಾನೆ. ಈತನನ್ನು ಅನುಕರಿಸಲಿಕ್ಕೆ ಅಮಾಯಕವಾದಂಥ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅಭಿಮಾನಿಗಳಿರ್ತಾರೆ. ಅವರು ಡಿ ಬಾಸ್ ಡಿ ಬಾಸ್ ಅಂತ ಕಿರಿಸ್ತಾರೆ. ನೋಡಿ ಎಂಥ ವಿರೋಧಾಭಾಸ ನಮ್ಮ ಜೀವನದಲ್ಲಿ. ಯಾವ ಭಗತ್ ಸಿಂಗ್ನನ್ನ, ಯಾವ ಶಿವಾಜಿ, ಛತ್ರಪತಿ ಶಿವಾಜಿಯನ್ನ, ಯಾವ ವಿವೇಕಾನಂದರನ್ನ, ರಾಮಕೃಷ್ಣ ಪರಮಹಂಸರನ್ನ ನಾವು ಅನುಕರಿಸಬೇಕು, ಅವ್ರನ್ನ ಆರಾಧ್ಯ ದೈವ ಅಂತ ಪರಿಭಾವಿಸಬೇಕು. ಅಂಥದ್ದರಲ್ಲಿ ಒಬ್ಬ ಒಳ್ಳೆಯ ನಟ, ಆತನನ್ನು ನಾವು ಅನುಕರಿಸಿದ್ರೆ ಒಂದು ಮೆಚ್ಚೋಣ. ಈಗ ಡಾಕ್ಟರ್ ರಾಜ್ಕುಮಾರ್ ಇದ್ರಪ್ಪ, ಜೀವನದಲ್ಲಿ ನಿಸ್ಪೃಹತೆಗೆ ಹೇಳಿ ಮಾಡಿಸಿದಂಥ ಮನುಷ್ಯ, ಶುಭ್ರವಾದಂಥ ಜೀವನ, ಅವರ ಬಟ್ಟೆ ಅಷ್ಟೇ ಶುಭ್ರತೆ ಬದುಕಿನಲ್ಲಿ. ಅವ್ರನ್ನ ಬಂಗಾರದ ಮನುಷ್ಯ ಅಂತ ಜನ ಅನುಕರಿಸಿ ಎಷ್ಟೋ ಜನ ಸಿಟಿಯಿಂದ ಹಳ್ಳಿಗೆ ಬಂದು ಬೇಸಾಯ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ ಬಂಗಾರದ ಮನುಷ್ಯ ಸಮಯದಲ್ಲಿ. ನಾವು ಭಾಳ ಚಿಕ್ಕವ್ರು, ನಮ್ಗೆ ನೆನಪಿಲ್ಲ. ಅಂದರೆ ಒಬ್ಬ ನಟ ಹಾಗಿದ್ದಾಗ ಅದರಿಂದ ಸಮಾಜಕ್ಕೆ ಲಾಭ ಇದೆ ಅನ್ನುವಂಥ ಕಾರಣಕ್ಕೆ ಹೇಳ್ತಾ ಇರೋದು. ಅದು ವ್ಯಕ್ತಿಗತ ಅಂತ ನೀವು ಮಾತಾಡ್ಬೋದು, ದಯವಿಟ್ಟು ಇದನ್ನು ಹೇಳಲೇಬಾರ್ದು. ಯಾವ ನಟನಿಗೂ ವ್ಯಕ್ತಿಗತವಾದಂಥ ಜೀವನ ಇರೋದಿಲ್ಲ. ಏಕೆಂದ್ರೆ ಆತ ಸಾರ್ವಜನಿಕ ವ್ಯಕ್ತಿ. ಆತನ ಪ್ರತಿ ನಡೆ, ಪ್ರತಿ ನುಡಿ, ಪ್ರತಿ ಆಚಾರ, ಪ್ರತಿ ವಿಚಾರ ಎಲ್ಲವನ್ನೂ ಜನ ಗಮನಿಸ್ತಾ ಇರ್ತಾರೆ. ಆತ ಯಾವುದಾದ್ರೂ ಒಂದು ಹೋಟೆಲ್ಗೆ ಹೋಗಿ ಕೂತಾಗ ಆತ ಹೇಗೆ ನಡ್ಕೋತಾನೆ ಅನ್ನೋದನ್ನು ನೋಡ್ತಾ ಇರ್ತಾರೆ. ಈ ಮನುಷ್ಯ ಇತ್ತೀಚೆಗೆ ವೇದಿಕೆ ಮೇಲೆ ಏ ತಗಡು ಅಂತ ಮಾತಾಡಿದ್ದನ್ನು ಕೇಳಿದೆ ನಾನು. ಒಬ್ಬ ವ್ಯಕ್ತಿ ಯಾವುದೋ ಒಂದು ಟೈಟ್ಲ್ ವಿಚಾರಕ್ಕೆ ಯಾವುದೋ ಒಬ್ಬ ಪ್ರೊಡ್ಯೂಸರ್ ಮಧ್ಯೆ ಆದಂಥ ಸಂಘರ್ಷ ಇದು, ಅವರವರ ವ್ಯವಹಾರದಲ್ಲಿ ಆದ ಸಂಘರ್ಷ, ಅದು ವೇದಿಕೆಯ ಮೇಲೆ ಬರುತ್ತೆ. ಅದಕ್ಕೆ ಈತ ಸಾಕ್ಷಿ ಕರೀತಾನೆ ದರ್ಶನ್ನು, ಏ ತಗಡು ಅಂತಾನೆ. ಅಲ್ಲಿಗೆ ಈತನಿಗೆ ನೋಡಿ, ಒಬ್ಬ ಮನುಷ್ಯನ ಜೀವನದಲ್ಲಿ ಯೋಗ ಬಂದ್ಬಿಡತ್ತೆ. ಆ ಯೋಗ ಬಂದಾಗ ನಾವು ಏನು ಮಾಡಬೇಕು ಅಂತಂದರೆ ಅದಕ್ಕೆ ಯೋಗ್ಯತೆಯನ್ನು ನಾವು ರೂಢಿಸಿಕೊಳ್ಬೇಕು. ಏನೋ ಬಂದ್ಬಿಟ್ಟಿದೆ ನನಗೆ ಅಂತ ಅಂದ ತಕ್ಷಣ ಅಹಂಕಾರ ದುರಹಂಕಾರದಿಂದ ಮೆರೆಯೋದಲ್ಲ, ಮಧ್ಯರಾತ್ರಿ ಛತ್ರಿ ಹಿಡಿಯೋದಲ್ಲ, ದೂರೂಡಿಸ್ಕೋಬೇಕು. ನನ್ನ ಜನ ನೋಡ್ತಾ ಇದ್ದಾರೆ, ನಾನೇನು ಮಾತಾಡಬೇಕು, ಮಾತಾಡಿದರೆ ತಪ್ಪಾಗತ್ತಾ, ಎಷ್ಟು ಮಾತಾಡಬೇಕು, ಮಿತಭಾಷೆ ಆಗಿರಬೇಕು, ಹಿತಭಾಷೆ ಆಗಿರ್ಬೇಕು ನೋಡಬೇಕು. ಇದು ಯಾವುದು ಇಲ್ಲ, ಏಯ್ ತಗಡು ಅಂತ ಕಿರ್ತಾನೆ. ಇವ್ರ ಅಭಿಮಾನಿಗಳೆಲ್ಲ ಅವಾಗ ಏಯ್ ತಗಡು ಅನ್ನೋದನ್ನು ಒಂದು ಎಲ್ಲರೂ ಅದನ್ನು ಅನುಕರಿಸ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಮಾಸ್ ಹಿಸ್ಟೀರಿಯಾ ರೀತಿಯಲ್ಲಿ ಇದು. ಹಾಗಿರುವಾಗ ದರ್ಶನ್ ಎಷ್ಟು ಎಚ್ಚರದಿಂದ ಇರಬೇಕು. ಈ ಮನುಷ್ಯ ರೇಣುಕಾ ಅನ್ನುವಂಥ ವ್ಯಕ್ತಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸೋ ಬದಲು ಕರೆಸ್ಕೊಂಡು ಹೊಡೆದು ಬಡದು ಈಗೇನಾಗಿದೆ, ಜೈಲಿಗೆ ಹಾಕ್ತಾರೆ. IPC 302, 307 ಎರಡು ಕೇಸ್ ಇರುತ್ತೆ. ಒಂದು 307 ಅವರು ಸುಪಾರಿ ಕೊಟ್ಟದ್ದು, ಕರಸು ಅಂತ ಹೇಳಿದ್ದು. 302 ಇವನೇ ಮರ್ಮಾಂಗಕ್ಕೆ ಒದ್ದದ್ದು. ಸ್ವತಃ ಶೆಡ್ಡಿನ ಮಾಲೀಕರು ಹೇಳ್ತಾ ಇದ್ದಾರೆ, ನಮ್ಮಲ್ಲೆಲ್ಲ CCTV ಇದಾವೆ, ಯಾರು ತಪ್ಸ್ಕೊಳಕ್ಕಾಗಲ್ಲ ಬಿಡಿ, ನನ್ನ ಅಳಿಯಾನೂ ಅದರಲ್ಲಿದ್ದಾನೆ ಅಂತ ಅವರೇ ಹೇಳಿದ್ದಾರೆ. ದೊಡ್ಡವರು ಕೇಸ್ ಮುಚ್ಚಾಕ್ಬಿಡ್ತಾರೆ ಅಂತ ಎಲ್ಲರೂ ನಮ್ಮಲ್ಲಿ ಮಾತಾಡ್ಕೋತಾರೆ. ಎಲ್ಲ ಕಡೆ ಹಂಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ದೇಶದಲ್ಲಿ ಇವತ್ತಿಗೂ ನ್ಯಾಯ ಅನ್ನೋದು ಜೀವಂತವಾಗಿದೆ. ಎಲ್ಲರೂ ಏನಂತಾರೆ, ಇಲ್ಲ ವಶೀಲಿ ಬಾಜಿ ಮಾಡಿ ಆತನ ಉಳಿಸ್ಬಿಡ್ತಾರೆ, ಫಿಲ್ಮ್ ಸ್ಟಾರ್ ಅಲ್ವಾ, ಫಿಲ್ಮ್ ಸ್ಟಾರ್ ಆಗ್ಬಿಟ್ರೆ ಕಾನೂನಿಲ್ವಾ ಆತನಿಗೆ? ಆತನ ಏನಾಗಬೇಕು ಅದೇ ಹಾಗೆ ಆಗತ್ತೆ. ಮಾಡಬಹುದಾದಂಥ ಎಲ್ಲ ನೋಡಿ, ಆತನ ಬಂಧಿಸಿದ್ರು. ಬೆಳಿಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೂ ಅಲ್ಲಿ ಕೂಡ ಹಾಕಿದ್ರು ಸ್ಟೇಷನ್ನಲ್ಲಿ. ಅಲ್ಲಿಂದ ಕರ್ಕೊಂಡು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ರು. ಮೆಡಿಕಲ್ ಟೆಸ್ಟ್ ಆದ್ಮೇಲೆ ನ್ಯಾಯಾಧೀಶರ ಎದುರು ಪ್ರೊಡ್ಯೂಸ್ ಮಾಡಿದ್ರು. ಇದೆಲ್ಲವನ್ನು ಮಾಡಲೇಬೇಕು, ಯಾವುದನ್ನು ಬಿಡ್ಲಿಕ್ಕಾಗೋದಿಲ್ಲ. ಸಿನಿಮಾ ಆ್ಯಕ್ಟರ್ ಅಂತ ಕೂಡಲೇ ಅವನಿಗೇನ ಅವನ ಕಾರಿಂದ ಮೈಸೂರಲ್ಲಿ ಬಂದ ಅವನು ರೆಡಿಸನ್ ಬ್ಲೂನಿಂದ ಇಲ್ವಲ್ಲ, ಪೊಲೀಸ್ ಜೀಪಲ್ಲಿ ತಾನೇ ಕರ್ಕೊಂಬಂದದ್ದು. ಹೇಳ್ದೆ ಇವನು, ಏ ನನ್ನ ಕಾರಿದೆ, ನನ್ನ ಕಾರಲ್ಲಿ ಹೋಗೋಣ ಅಂತ ನನ್ನ ದರ್ಶನ್. ಪೊಲೀಸ್ ಹೇಳ್ತಾರೆ, ನಿನ್ನ ಕಾರಲ್ಲಿ ಹೋಗೋಕ್ಕಾಗಲ್ಲ, ನಮ್ಮ ಜೀಪ್ ಹತ್ಕೊ ನೀನು ಅಂತ.
ನೀವು ಅಪರಾಧ ಮಾಡುವವರೆಗೂ ನೀವು ಸ್ವತಂತ್ರರು, ಏನು ಬೇಕಾದ್ರೂ ಮಾಡ್ಬೋದು. ಒಂದು ಸಲ ಅಪರಾಧಿ ಅಂತ ಆದಮೇಲೆ, ಒಂದು ಸಲ ಆರೋಪಿ ಅಂತ ಆದಮೇಲೆ ಪೊಲೀಸರಿಗೆ ಹೇಗೆ ಚಳ್ಳೆ ಹಣ್ಣು ತಿನ್ನಿಸ್ಬೇಕು ಅಂತ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಪೊಲೀಸರನ್ನಷ್ಟು ಹಗುರವಾಗಿ ಎಂದೂ ತೀರ್ಮಾನ ಮಾಡಬಾರ್ದು. ಪೊಲೀಸ್ ಟ್ರೈನಿಂಗ್ ಸೆಂಟ್ರಲ್ಲಿ ಹೇಗೆ ಬಾಯಿ ಬಿಡಿಸ್ಬೇಕು ಅಂತಲೇ ಕ್ಲಾಸ್ಗಳಿರ್ತವೆ. ನೋಡಲಿಕ್ಕೆ ಮೇಲ್ನೋಟಕ್ಕೆ ಭಾಳ ಸಭ್ಯಸ್ಥರಾಗೆ ಅವ್ರು ನಡ್ಕೋತಾರೆ ಮತ್ತು ಬೇಕಾದ್ರೆ ಸೆಲ್ಫಿನೂ ತೆಗ್ಸ್ಕೊಂಡ್ಬಿಡ್ಬೋದು ದರ್ಶನ್ ಜೊತೆ. ಒಳಗಡೆ ಬ್ಯಾರಕ್ನಲ್ಲಿ ಹಾಕಿದಾಗ ಏನು ಮಾಡ್ಬೇಕು ಮಾಡೇ ಮಾಡ್ತಾರೆ. ನನಗೆ ಬೇಸರ ಆಗೋದು, ಪಾಪ ಒಂದು ವರ್ಷ ಆಗಿದೆ ಅಂತ ಮದುವೆಯಾಗಿ, 26ನೇ ತಾರೀಕು ಒಂದು ವರ್ಷ ಅಂತ ರೇಣುಕಸ್ವಾಮಿದು. ಈತನಿಗೆ ಯಾಕಿಂತ ಉಪದ್ವ್ಯಾಪ ಬೇಕಾಗಿತ್ತು ನನಗೂ ಅರ್ಥ ಆಗ್ತಾ ಇಲ್ಲ. ಅವ್ನು ಪವಿತ್ರ ಗೌಡನ ಜೊತೆ ಇರ್ತಾನೋ, ಇನ್ಯಾಬ್ಬರ ಜೊತೆ ಇರ್ತಾನೋ, ವಿಜಯಲಕ್ಷ್ಮಿ ಯೋಚನೆ ಮಾಡ್ತಾರೆ ಅವ್ರ ಹೆಂಡ್ತಿ, ಅವ್ರ ಮಗ ಯೋಚನೆ ಮಾಡ್ತಾರೆ, ಅವ್ರು ಸಂಸಾರ ಮಾಡ್ಕೋತಾರ್ರಿ. ಈತ ಅಮಾಯಕ, ಆ ವಿಜಯಲಕ್ಷ್ಮಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಪವಿತ್ರ ಗೌಡಗೆ ಅವಾಚ್ಯವಾಗಿ ಅಶ್ಲೀಲವಾಗಿ ಮೆಸೇಜ್ ಹಾಕಿ ಸಿಗಾಕೊಳ್ಳೋದು, ಸಿಗಾಕೊಂಡ್ಮೇಲೆ ಯಾವುದೋ ಹುಡುಗಿ ಹೆಸರಲ್ಲಿ ಹನಿ ಟ್ರಾಪ್ ಮಾಡಿದರೆ ಬೆಂಗಳೂರಿಗೆ ಹತ್ತಿ ಬರೋದು, ಬೆಂಗಳೂರಿಗೆ ಹತ್ತಿ ಬಂದಮೇಲೆ ಸಿಗಾಕೊಂಡು ಸಾಯೋದು, ಏನ್ರಿ ಇದೆಲ್ಲ? ಈ ಕಾಲಘಟ್ಟದಲ್ಲಿ ಇದೆಲ್ಲ ನಡಿಬೇಕಾ? ನನಗೆ ಮುಂಬೈನಲ್ಲಿ ಒಂದು ಕೇಸು ಸಾರ್, ಒಂದು 15 ವರ್ಷದ ಹಿಂದಿನ ಕತೆ ಹೇಳ್ತೇನೆ ನಿಮಗೆ. ದರ್ಶನನ್ ಬಿಡಲ್ಲ ಅನ್ನೋದಕ್ಕೆ ನಾನು ಒಂದು ಸಣ್ಣ ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ. ಠಾಣಾ ಪೊಲೀಸ್ ಸ್ಟೇಷನ್ ಒಂದು ಮರ್ಡರ್ ಕೇಸ್ಗೆ ನಾನು ನಿಯಮಿತವಾಗಿ ಹೋಗ್ಬೇಕಂತ ಅನಿವಾರ್ಯತೆ ಇತ್ತು. ಒಂದು 15-20 ವರ್ಷ ಆಯಿತು ಹೆಚ್ಚು ಕಮ್ಮಿ. ಅಲ್ಲಿ ಒಂದು ಪ್ರಕರಣ ಬಂದಿತ್ತು. ಏನು ಪ್ರಕರಣ? ಮಾಯಾ ಬಾರ್ ಪ್ರಕರಣ ಅಂತ. ನೀವು ಗೂಗಲ್ ಹೋದ್ರೆ ಈಗೂ ಬಹುಶಃ ಸಿಗ್ಬೋದು ಅದ್ರ ಬಗ್ಗೆ. ಆ ಡಾನ್ಸ್ ಬಾರ್ನ ಓನರು ಮಾಲೀಕನನ್ನು ದಿಂಬನ್ನು ಒತ್ತಿ, ಮುಖದ ಮೇಲೆ ದಿಂಬು ಒತ್ತಿ ಸಾಯಿಸ್ಬಿಡ್ತಾಳೆ. ಮುಖದ ಮೇಲೆ ದಿಂಬು ಒತ್ತಿದ ತಕ್ಷಣ ಆತ ಉಸಿರುಗಟ್ಟು ಸತ್ತೋಗ್ಬಿಡ್ತಾನೆ ಅವನು. ಸುಮಾರು 6 ಅಡಿ ಎತ್ತರದ ಮನುಷ್ಯ ಅಂತ ಅವನು. 6 ಅಡಿ ಎತ್ತರದ ಮನುಷ್ಯ, ಅವನು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಬಿಹಾರಿನ ಕರ್ಕೊಂಬಂದು ಈ ರೀತಿ ಸಾಯಿಸ್ತಾಳೆ. ಮುಂದೆ ಕನ್ವಿಕ್ಷನ್ ಆದಾಗ ಈಕೆ ಸಂಬಂಧವೇ ಇಲ್ಲ. ಸಾಯಿಸಿದ್ದು ಬಿಹಾರಿ ಒಬ್ಬ ವ್ಯಕ್ತಿ. ಆತ ಹೇಗೆ ಸಾಯಿಸಿದ? ಮನೆ ಕೆಲಸಕ್ಕೆ ಬಂದವನು ಆತನ ಮಲ್ಕೊಂಡಾಗ ನಿದ್ದೆ ಮಾಡುವಾಗ ಮುಖದ ಮೇಲೆ ದಿಂಬನ್ನಿಟ್ಟು ಆತ ಉಸಿರುಗಟ್ಟು ಹಾಕಿ ಮಾಡಿ ಸಾಯಿಸ್ತಾರೆ. ಹೃದಯಾಘಾತ ಆಗಿದೆ ಅಂತ ಈಕೆ ಪೊಲೀಸ್ ಕಂಪ್ಲೇಂಟ್, ಸತ್ತೋದ್ರು ನನ್ನ ಮನೆಯವರು ಅಂತ ಬಾಯಿ ಬಾಯಿ ಬಡ್ಕೋತಾಳೆ. ಮಾರನೇ ದಿವಸ ನೋಡ್ಲಾಗಿ ಮುಂದೆ ಕೊಲೆ ಅಂತ ಗೊತ್ತಾಗತ್ತೆ. ಮಾಡಿದ್ದವನಾದರೂ ಮಾಡಿಸಿದ್ದವಳು ಅನ್ನುವಂಥ ಕಾರಣಕ್ಕೋಸ್ಕರ ಈಕೆಗೆ ಕನ್ವಿಕ್ಷನ್ ಆಯಿತು. ಯಾವ ಲೇಡಿ ಗಂಡನ ಕೊಲೆ ಮಾಡಿಸಿದ್ಲು ಆ ಲೇಡಿಗೆ ಕನ್ವಿಕ್ಷನ್ ಆಗತ್ತೆ, ಆಕೆ ಜೈಲಿಗೆ ಹೋಗ್ತಾಳೆ. ಯಾಕೆಂದ್ರೆ ಹೇಳಿ ಮಾಡಿಸಿದ್ಲು, ಸುಪಾರಿ ಕೊಟ್ಟಿದ್ಲು ಅನ್ನುವಂಥ ಕಾರಣಕ್ಕೋಸ್ಕರ. ಹೀಗಾಗಿ ದರ್ಶನ್ ಬರೀ ಹೇಳಿದ್ದ ಹೊಡೆದಿಲ್ಲ ಅಂತ ಹೇಳಿದ್ರು ಕೂಡ ಕೇಸೆ. ಈಗ ಜೊತೆಗಿರುವಂಥ 11 ಸಹಚರರಲ್ಲಿ ಭಾಳ ಜನ ಹೇಳ್ತಾ ಇದ್ದಾರೆ ಈತನ ಅಭಿಮಾನಿಗಳು ಏನಂತ, ಬಾಸ್ನ ಬಿಟ್ಬಿಡಿ, ಡಿ ಬಾಸ್ನ ಬಿಟ್ಬಿಡಿ, ನಮ್ಮ ಮೇಲೆ ಕೇಸ್ ಹಾಕಿ ಅಂತ. ನೀವು ಏನು ಬೇಕಾದ್ರೂ ಹೇಳ್ಬೋದು. ಪ್ರೇಮಾಫಸಿ ಏನು ಹೇಳುತ್ತೆ, ಸಾಕ್ಷ್ಯಾಧಾರಗಳೇನು ಹೇಳ್ತವೆ, ಈತ ಮಾಡಿದ್ದಾರೆ ಅಂತ ರುಜುವಾತಾಗತ್ತೆ, ಅದನ್ನು ತಪ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಂಡಿಯನ್ ಪಿನಲ್ ಕೋಡ್ನಲ್ಲಿ ಪ್ರೇಮಾಫಸಿನಲ್ಲಿ ಮೇಲ್ನೋಟಕ್ಕೆ ನೋಡಿದಾಗ ಈತನ ಮೇಲೆ ಸೆಕ್ಷನ್ಗಳೇ ಒಂದು 5-6 ಸೆಕ್ಷನ್ ಬೀಳ್ತವೆ. ಆತನ ಕರ್ಸ್ಕೊಂಡದ್ದು, ಹೊಡೆದದ್ದು, ಆಮೇಲೆ ಸಾಕ್ಷ್ಯ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದು, ಪೊಲೀಸರು ಹೇಳಾರ್ದೆ ತೊಗೊಂಡೋಗಿ ಎಲ್ಲ ಬಾಡಿ ಬಿಸಾಕ್ಬಿಡ್ದು, ಆತನ ಏನು ಚಹರೆ ಗಿಹರೆ ಏನು ಸಿಗಲಾರ್ದಂಗೆ ಮಾಡಿದ್ದು. ಆಮೇಲೆ ಇದನ್ನು ಆತನ ಶರೀರವನ್ನು ನೋಡಿದಾಗ, ಪಾರ್ಥಿವ ಶರೀರವನ್ನು ನೋಡಿದಾಗ ರೇಣುಕಸ್ವಾಮಿದು ನನಗೆ ನಿಜವಾಗ್ಲೂ ಕರಳು ಕಿತ್ತಿ ಬಂತ್ರಿ. ಆ ರೀತಿ ಗಾಯಗಳನ್ನು ಮೈ ಮೇಲೆ ಮಾಡಿದ್ದಾರೆ, ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ ಆ ಸ್ಥಿತಿಯಲ್ಲಿದೆ. ಆಮೇಲೆ ಕುಟುಂಬ ಎಂಥ ಕುಟುಂಬ ರೀ ಚಿತ್ರದುರ್ಗದಲ್ಲಿ ಅವ್ರು, ನಾನು ನೋಡದೆ ಅದ್ರದ್ದು. ಪಾಪ ಯಾವುದೇ ಸ್ವಾಮೀಜಿ ಅಲ್ಲಿಗೆ ಬಂದರೆ ಇವ್ರ ಮನೆಯಲ್ಲಿ ತಂಗ್ತಾ ಇದ್ದಂಥವ್ರು ಇವರು ಜಂಗಮರು. ಇವರು ರೇಣುಕಾ ಸ್ವಾಮಿ ಅಲ್ಲ ಆತನ ಹೆಸರು. ನಮ್ಮ TV ಅವ್ರಿಗೆ ಕ ಕ ಎರಡು ವ್ಯತ್ಯಾಸನೇ ಗೊತ್ತಿಲ್ಲ. ರೇಣುಕಾ ಸ್ವಾಮಿ ಈತನ ಹೆಸರು. ರೇಣುಕಾಚಾರ್ಯ ಅಂತಾರಲ್ಲ, ಹಂಗೆ ಅಲ್ಲಿ ಇಳಿಸ್ತೇವೆ ನಾವು, ಇಲ್ಲಿ ಹಂಗಲ್ಲ. ರೇಣುಕಾ ಸ್ವಾಮಿ ಈತ. ರೇಣುಕಾ ಸ್ವಾಮಿ ರೇಣುಕಾ ಸ್ವಾಮಿ ಅಂತ ಹುಡುಗಿ ಅಂತ ಎಲ್ಲ ತಿಳ್ಕೊಬೇಕು, ಆ ಥರ ಬರೆದಿದ್ದಾರೆ. ಅಂಥ ಕುಟುಂಬದಿಂದ ಬಂದವರು. ಆತನ ತಂದೆ ಎದುರಿಗೆ ಮೈಕ್ ಹಿಡಿತಾರೆ, ಆತನ ಬಾಡಿ ಇಟ್ಕೊಂಡು ಅವ್ರ ಆಂಬುಲೆನ್ಸಲ್ಲಿ ಹೋಗ್ತಾ ಇದ್ದಾರೆ. ಮಗಂದು ಏನು ಹೇಳ್ತಾರೆ ಹೇಳಿ ಅಂತ. ಮಗನ ಸಾವಾಗಿದೆ, ಗೊತ್ತಿಲ್ಲ ಯಾಕಾಗಿದೆ ಅಂತಲೇ ಅವ್ರಿಗೆ ಇನ್ನೂ ಅದನ್ನು ಜೀರ್ಣಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ, ದುಃಖದಲ್ಲಿ ನರಳ್ತಾ ಇದ್ದಾರೆ. ಏನು ಹೇಳ್ತಾರೆ ಇದಕ್ಕೆ ಅಂದ್ರೆ ಏನು ಹೇಳ್ತಾರೆ? ಅಮಾನವೀಯವಾಗಿ ನಡ್ಕೋಬಾರ್ದು ಯಾವುದೇ ಒಂದು ಪ್ರಕರಣ ನಡೆದ ಸಂದರ್ಭದಲ್ಲಿ. ಇನ್ನು ದರ್ಶನ್ ವಿಷಯಕ್ಕೆ ಬನ್ನಿ. ದರ್ಶನ್ ಈಗ ಮಾಡಿರುವಂಥ ಹಲವಾರು ಅಪರಾಧಗಳು, ಒಂದಲ್ಲ ಎರಡಲ್ಲ, ಬಹಳಷ್ಟು ಸಲ. ಒಂದ್ಸಲ ಸಂದೇಶ್ ಹೋಟ್ಲಲ್ಲಿ ಒಬ್ಬ ಸ್ಟೀವರ್ಡ್ಗೆ ಹೊಡೆದಿದ್ರು, ಆತನ ಬಾಯಿ ಮುಚ್ಚಿಸಲಾಯಿತು. ಅದಾದಮೇಲೆ ಇನ್ನೆಲ್ಲೋ ಯೂನಿಯನ್ ಅಂತಾರೆ ಈಗ ಅದಕ್ಕೆ, ಅಲ್ಲಿ ಗಲಾಟೆ ಆಗಿತ್ತು. ನೀವು ಆತನ ಇಡೀ ಜೀವನದಲ್ಲಿ ಆತನ ಟ್ರ್ಯಾಕ್ ರೆಕಾರ್ಡ್ ನೋಡ್ಕೊಂಬನ್ನಿ, ಆತನ ಯಶಸ್ಸಿಗಿಂತ ಈ ರೀತಿಯ ಪ್ರಕರಣಗಳು ತುಂಬ ಜಾಸ್ತಿ ಇದ್ದಾವೆ. ಸಿನಿಮಾದ ಯಶಸ್ಸು ಬೇರೆ, ಬದುಕಿನಲ್ಲಿ ಯಶಸ್ವಿ ಆಗೋದು ಬೇರೆ. ಸಿನಿಮಾದಲ್ಲಿ ಆಗಿರೋ ಯಶಸ್ಸು ಕೃತ್ರಿಮ, ಅದು ನಿಜ ಜೀವನದಲ್ಲಿ ನಾವು ಎಷ್ಟು ಚಂದ ನಡ್ಕೊಂಡು ಹೆಂಗೆ ಬದುಕಿದ್ವಿ ಅನ್ನೋದು ಯಾವತ್ತೂ ದಾಖಲಾಗಿ ಉಳಿಯುವಂಥದ್ದು. ದರ್ಶನ್ ಅಂತವ್ರು ಹಿಂಗೆ ಯಾಕೆ ಮಾಡ್ತಾರೆ ನಂಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಈ ಯೋಗ ಮತ್ತು ಯೋಗ್ಯತೆ ಅಂತ ಹೇಳಿದೆ ನಾನು. ಯೋಗ್ಯತೆಯನ್ನು ರೂಢಿಸ್ಕೊಳ್ಳದೆ ಇದ್ದಾಗ ಎಂಥ ಎಡವಟ್ಟುಗಳು ಆಗ್ತವೆ. ನನಗೆ ನಿಜಕ್ಕೂ ಆ ರೇಣುಕಸ್ವಾಮಿ ಬಗ್ಗೆ ತುಂಬ ಬೇಸರ ಆಗಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.